ನಮಸ್ಕಾರ ಎಲ್ಲ ಕನ್ನಡ ವೀಕ್ಷಕರಿಗೆ ನಾನು ಶಿವಾಜು ಕುಮಾರ್ ಸಿಟಿ ಆಸ್ಪತ್ರೆ ನನ್ನೆಲ್ಲ ಸೂಚರಾಗಿ ನನಗೆ ಸಿಗುವ ಸಂಜೆ ಹತ್ತನೇ ತಾರೀಕಿಗೆ ನನಗೆ ಮಧ್ಯಾಹ್ನ ಹೈದರಾಬಾದ್ ಸಿಟಿ ಸಿಗಲ್ಕೋಟಿಂದ ಒಂದು ಇಂಜೆಕ್ಷನ್ ಹಾಕಲು ತಗೊಂಡು ಗೊತ್ತಾಗುತ್ತೆ ಆ ನಾನು ನಮ್ಮ ವಕೀಲಾದಂಥ ದರೇಶನು ಇದನ್ನು ಹೈದರಾಬಾದ್ಗೆ ಬರ್ತೀವಿ ಇದು ಬಂದಾಗ ವಿಚಾರ ಸಿಗುತ್ತೆ ರಾಮರಾವ್ ಅಂತ ಪ್ರೊಡ್ಯೂಸರು ಪ್ರಮಾ ಅವರು ನಾಗಶೇಖರ್ ಅವರು ಈ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಗುರುಕುಂಡ ಸೀತಾಕಾಲ ಅಂತ ಒಂದು ಮೈನ್ ಬಂದರೆ ಕಾರಣ ಅಂತಕ್ಕಂಥ ಲಾಸ್ ಆಗಿದೆ ನಾಗಶೇಖರ್ ಒಂದು ಇಮೇಲ್ಟಿ ಗೋಳಿಸಿದ ಮೇಲೆ ಅವರು ಇನ್ನೂ ಸಿನಿಮಾ ಮಾಡ್ಕೊಡ್ತೀನಿ ಅಂತ ಹೇಳಿ ಒಂದು ಡಾಕ್ಯುಮೆಂಟೇಷನು ಮಾಡ್ಕೊಂಡಿರ್ತಾರೆ ಆ ಕಾಪಿ ಇಟ್ಕೊಂಡು ಈ ಸೀತಾರಾಮನವರು ಏನು ಮಾಡ್ತಾರೆ ಈ ಹಿಂದೆ ಅವರು ಎರಡು ಸಿನಿಮಾ ಹತ್ತೊಂಬತ್ತಾದ್ಮೇಲೆ ಎರಡು ಸಿನಿಮಾ ಮಾಡಿದ್ದಾರೆ ಅಲ್ಲಿ ಏನಾಗಿದೆ ನಾನು ನಷ್ಟ ನಿಮ್ಮ ಸಿನಿಮಾ ಮಾಡೋಕ್ಕೂ ಯಾವುದೇ ಸಿನಿಮಾ ಮಾಡಲ್ಲ ಒಂದು ವೇಳೆ ಮಾಡ್ತಾರೆ ಅದ್ರಲ್ಲಿ ಬರೋದಂದ್ಬಿಟ್ಟು ನಿಮ್ಗೆ ಕೊಡ್ತೀವಿ ಅಂತ ನಾಗಶೇಖರ್ ಒಪ್ಕೊಂಡಿದ್ದಾರೆ ಅಂತ ಒಂದು ಡಾಕ್ಯುಮೆಂಟ್ಸ್ಕೊಂಡಿರ್ತಾರೆ ಇಲ್ಲಿ ಸತ್ಯ ಹೇಳ್ಬೇಕು ಅಂತಂದರೆ ಸಮಿವೇಶಪಿಗೂ ನಾಗಶೇಖರೂ ಯಾವುದೇ ರೀತಿ ಸಂಬಂಧ ಇಲ್ಲ ಅವರು ಒಂದು ದೃಶ್ಯಕ್ಕೆ ಈ ಸಿನಿಮಾ ಪವಿತ್ರ ಇಂಟರ್ನ್ಯಾಷನಲ್ ಮೂವಿ ಮೇಕರ್ಸ್ ಬ್ಯಾನರ್ ಅಷ್ಟು ಈ ಬ್ಯಾನರ್ಗೆ ನಾನು ಕುಮಾರ್ ನನ್ನ ಕುಮಾರ್ ಎಚ್ ಪಿ ಮತ್ತು ನನ್ನ ಮಗ ಪಪ್ಪು ಕುಮಾರ್ ಎಚ್ ಪಿ ನಾವಿದ್ರೂ ಪಾರ್ಟ್ನರ್ಸ್ ಇದು ಯಾವುದೇ ರೀತಿ ಪಾರ್ಟ್ನರ್ ಸ್ಯಾರಿ ಇರಲ್ಲ ಇವುಗಳ ವಿನಾಕಾರಣ ನನ್ನ ತೊಂದರೆ ಕೊಟ್ಟ ಉದ್ದೇಶದಿಂದ ಈ ವಿಚಾರ ಇಟ್ಕೊಂಡು ನನ್ನ ಸಿನಿಮಾದ ಏನೋ ಸಿನಿಮಾ ಯೂಸ್ ಮಾಡಿಟ್ಟು ಹೊರಟಿದ್ದು ಅದನ್ನೆಲ್ಲ ಹಾಳು ಮಾಡಿ ತುಂಬ ತೊಂದರೆ ಕೊಟ್ಟು ಅದು ಭಾಳ ಖುಷಿ ನೋವಾಗಿದೆ ದಯವಿಟ್ಟು ಎಲ್ಲರ ನಮ್ಮನ್ನು ಸಪೋರ್ಟ್ ಮಾಡಬೇಕು ನಾನು ಮಾಡಬೇಕು ತುರ್ತು ಪ್ರಕ್ರಿಯೆ ತಂದು ದಿನಾಂಕನ ನಮಸ್ಕಾರ ಸ್ನೇಹಿತರೆ ಇಂದು ಹೈದರಾಬಾದ್ನ ಸಿಟಿ ಸಿವಿಲ್ ಕೋರ್ಟ್ ನೀಡಿದಂತಹ ತಡೆಯಾಜ್ಞೆಯನ್ನು ಮಾನ್ಯ ನ್ಯಾಯಾಲಯ ಎರಡು ಪಕ್ಷಗಾರರ ವಾದ ಆಲಿಸಿ ತಡೆಯಾಜ್ಞೆಯನ್ನು ವೆಕೇಟ್ ಮಾಡಿರುತ್ತದೆ ಈಗ ಈ ಪಿಕ್ಚರ್ ರಿಲೀಸ್ ಮಾಡಲಿಕ್ಕೆ ಕಾನೂನಾತ್ಮಕವಾಗಿ ಏನೇ ಪ್ರಾಬ್ಲಮ್ ಇರುವುದಿಲ್ಲ ಈ ಪಿಕ್ಚರ್ಗೆ ಸ್ಟೇ ಕೊಟ್ಟಿರುವುದು ಬಂದು ಹೈದರಾಬಾದ್ನ ಸಿಬ್ಬಿ ಸಿವಿಲ್ ಕೋರ್ಟ್ ನ್ಯಾಯಾಲಯ ಈ ಪಿಕ್ಚರ್ ವಿರುದ್ಧ ಸ್ಟೇ ತಗೊಳಕ್ಕೆ ಬಂದಿರುವುದು ಆಂಧ್ರ ಪ್ರದೇಶದ ಒಬ್ಬ ಫೈನಾನ್ಷಿಯಲ್ ಇಷ್ಟು ತಗೊಳ್ಳಿಕ್ಕೆ ಮೇನ್ ಉದ್ದೇಶ ಏನದು ಇದರಲ್ಲಿ ದುರುದ್ದೇಶಕ ಪೂರ್ವಕವಾಗಿ ಒಂದು ಕನ್ನಡ ಚಿತ್ರ ಬಿಡುಗಡೆ ಆಗಬಾರ್ದು ಬಿಡುಗಡೆ ಆಗುತ್ತಿರುವ ಪರಭಾಷಿಕ ಚಿತ್ರಗಳಿಗೆ ಹೆಚ್ಚಿನ ಥಿಯೇಟರ್ ಸಿಗಲಿ ಅನ್ನೋ ಏಕೈಕ ಉದ್ದೇಶದಿಂದ ತೊಂದರೆ ಕೊಡಬೇಕೆಂಬ ಏಕೈಕ ಉದ್ದೇಶದಿಂದ ಒಂದು ಕರ್ನಾಟಕ ನಿರ್ಮಾಪಕನಿಗೆ ಮತ್ತು ಒಂದು ಕನ್ನಡ ಸಿನಿಮಾಗೆ ಕುಳಿತಕ್ಕೊಳಗಾಗಿರುವಂತಹ ಕನ್ನಡ ಸಿನಿಮಾಗೆ ತೊಂದರೆ ಕೊಡಬೇಕೆಂಬ ಏಕೈಕ ಉದ್ದೇಶದಿಂದ ಇಂದು ಹೈದರಾಬಾದ್ನಲ್ಲಿ ಪ್ರಕರಣ ಮೂಡಿ ತಡೆಯಾಜ್ಞೆ ತಂದಿದ್ದರು ಇಂದು ಆ ತಡೆಯಾಜ್ಞೆಯನ್ನು ನ್ಯಾಯಾಲಯ ವೆಕೇಟ್ ಮಾಡಿರುತ್ತದೆ ಹಾಗೂ ಈ ಪ್ರಕರಣಕ್ಕೂ ಸುಮಾರುಗೂ ಯಾವುದೇ ಸಂಬಂಧ ಇಲ್ಲ ಅಂತ ಡೀಟೇಲ್ ಆರ್ಡರ್ ಪಾಸ್ ಮಾಡಿರ್ತದೆ ಇದು ದುರುದ್ದೇಶಕ ಪೂರ್ವಕವಾಗಿ ತೊಂದರೆ ಕೊಡಬೇಕೆಂಬ ಉದ್ದೇಶದಿಂದ ಮಾಡಿರುವಂತಹ ಒಂದು ಪ್ರಕರಣ ಆಗಿದ್ರು ಇದರಲ್ಲಿ ಯಾವುದೇ ಸತ್ಯಾಂಶದಿಂದ ಕೂಡಿರುವುದಿಲ್ಲ ಆದ್ದರಿಂದ ದಯವಿಟ್ಟು ಎಲ್ಲ ವೀಕ್ಷಕರಿಗೂ ಕೇಳಿಕೊಳ್ಳುವುದೇನೆಂದರೆ ಈ ಪ್ರಕರಣಕ್ಕೂ ಈ ಪವಿತ್ರ ಮೂವಿನೇಕರ್ಗೂ ಯಾವುದೇ ಸಂಬಂಧ ಇಲ್ಲ ಇದು ಗೇಮ್ ಚೇಂಜರ್ ಮಾತ್ರ ಮಾಡಿರುವಂತಹ ಒಂದು ಗೇಮ್ ಎಂದು ವ್ಯಾಖ್ಯಾನ ನೀಡಿ ಈ ಪ್ರಕರಣವನ್ನು ನ್ಯಾಯಾಲಯ ನೀಡಿದಂಥ ಕರೆ ಆಗ್ಲೇ ವೆಕೇಟ್ ಮಾಡಿರುತ್ತದೆ ಈ ಪಿಕ್ಚರ್ ಬಿಡುಗಡೆ ಮುಂದಿನ ದಿನಾಂಕವನ್ನು ಎಲ್ಲ ಚಿತ್ರತಂಡದವರು ಕೂತು ಮಾತುಕತೆ ಮಾಡಿ ಚಿತ್ರತಂಡ ಅತಿ ಶೀಘ್ರದಲ್ಲಿ ಬಿಡುಗಡೆ ಆಗಲಿ ನಮಸ್ಕಾರ ಎಲ್ಲ ಕನ್ನಡ ಕಾರಣ ಅಂತದರಿಂದ ನನಗೆ ಎಂಟನೇ ತಾರೀಕಿಗೆ ಮಧ್ಯಾಹ್ನ ಹೈದರಾಬಾದ್ ಸಿಟಿ ಸಿಟಿಲ್ ಕೋರ್ಟಿಂದ ಒಂದು ಇಂಜೆಕ್ಷನ್ ಹಾಕಲು ತಗೊಂಡು ಗೊತ್ತಾಗುತ್ತೆ ಅದು ತಿಳಿದು ನಾನು ನಮ್ಮ ಒಕ್ಕಿಲಾದಂಥ ನರೇಶ್ ಅವರು ಇದು ಹೈದರಾಬಾದ್ಗೆ ಬರ್ತೀನಿ ಇದು ಬಂದಾಗ ವಿಚಾರಕ್ಕೆ ಬರುತ್ತೆ ರಾಮ್ರಾವ್ ಅಂತ ಬೀಸಿದವರು ಪ್ರದೇಶ ಅವರು ಲಾಸ್ ಅಂತ ಇದು ಈ ಎರಡು ಸಾವಿರದ ಹತ್ತೊಂಬತ್ತರಂದು ಗುರುಕುಂಡ ಸೀತಾಕಾಲ ಮತ್ತು ಒಂದು ಡೈನ್ ಬಂದರು ಕಾರಣ ಅಂತಕ್ಕಿಂತ ಲಾಸ್ ಆಗಿದೆ ನಾಗಶೇಖರ್ ಒಂದು ಹ್ಯೂಮ್ಯಾನಿಟಿ ಕಳಿಸ್ಬಂದ್ರೆ ಅಲ್ಲಿ ಇನ್ನೂ ಸಿನಿಮಾ ಮಾಡಿಬಿಟ್ಟಿದೆ ಅಂತ ಹೇಳಿ ಒಂದು ಡಾಕ್ಯುಮೆಂಟೇಷನು ಮಾಡ್ಕೊಂಡಿರ್ತಾರೆ ಆ ಕಾಪಿ ಇಟ್ಕೊಂಡು ಈ ಸೀತಾರಾಮನವರು ಏನು ಮಾಡ್ತಾರೆ ಈ ಹಿಂದೆ ಅವರು ಎರಡು ಸಿನ್ಮಾ ಹತ್ತೊಂಬತ್ತಾದ್ಮೇಲೆ ಎರಡು ಸಿನಿಮಾ ಮಾಡಿದ್ದಾರೆ ಅಲ್ಲಿ ಏನಾಗಿದೆ ನಾನು ಫಸ್ಟ್ ನಿಮಗೆ ಸಿನಿಮಾ ಮಾಡಲು ಯಾವುದೇ ಸಿನಿಮಾ ಮಾಡಲ್ಲ ಒಂದು ವೇಳೆ ಮಾಡ್ತಾರೆ ಅದ್ರಲ್ಲಿ ಬರೋರು ಅಂದ್ಬಿಟ್ಟು ನೀವು ಬರ್ತೀವಿ ಅಂತ ನಾಗಶೇಖರ್ ಅವರು ಒಪ್ಕೊಂಡಿದ್ದಾರೆ ಅಂತ ಒಂದು ಡಾಕ್ಯುಮೆಂಟ್ ಇಲ್ಲಿ ಸತ್ಯ ಹೇಳ್ಬೇಕು ಅಂತಂದರೆ ಸನ್ನಿವಸಿಕವಾಗಿರುವ ನಾಶಕರಿಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಅವ್ರ ಒಂದು ಉದ್ದೇಶಕ ಈ ಸಿನಿಮಾ ಪವಿತ್ರ ಇಂಟರ್ನ್ಯಾಷನಲ್ ಮೂವಿ ಮೇಕರ್ಸ್ ಬ್ಯಾನರ್ ಈ ಬ್ಯಾನರ್ಗೆ ನಾನು ಕುಮಾರ್ ನನ್ನ ಹೆಸರು ಕುಮಾರ್ ಎಚ್ ಪಿ ಮತ್ತು ನನ್ನ ಮಗ ಪಟ್ಟು ಕುಮಾರ್ ಹೆಚ್ ಎ ನಾನು ಹೆಸರು ಪಾರ್ಟ್ನರ್ಸ್ ಇದು ಯಾವುದೇ ರೀತಿ ಪಾರ್ಟ್ನರ್ ಶ್ಯಾರಿ ಇರಲ್ಲ ಇವುಗಳ ವಿನಾಕಾರಣ ನನ್ನ ತೊಂದರೆ ಕೊಟ್ಟ ಉದ್ದೇಶದಿಂದ ಈ ವಿಚಾರ ಹಿಡ್ಕೊಂಡು ನನ್ನ ಸಿನಿಮಾದ ಈಗ ಏನೋ ಸಿನಿಮಾ ಯೂಸ್ ಮಾಡಿ ಹೊರಟಿದ್ದು ಅದನ್ನೆಲ್ಲ ಹಾಳು ಮಾಡಿ ತುಂಬ ತೊಂದರೆ ಕೊಟ್ಟಿದ್ದು ಅದು ಭಾಳ ಮನಸ್ಸಿಗೆ ನೋವಾಗಿದೆ ದಯವಿಟ್ಟು ಎಲ್ಲರ ಮನೆಗೆ ಸಪೋರ್ಟ್ ಮಾಡಬೇಕು ನಾನು ಮಾಡಬೇಕು ತುರ್ತು ಪತ್ರಗಳ ದಿನಾಂಕನ ಅನೌನ್ಸ್ ನಮಸ್ಕಾರ ಸ್ನೇಹಿತರೆ ಇಂದು ಹೈದರಾಬಾದ್ನ ಸಿಟಿ ಸಿವಿಲ್ ಕೋರ್ಟ್ ನೀಡಿದಂಥ ತಡೆಯಾಜ್ಞೆಯನ್ನು ಮಾನ್ಯ ನ್ಯಾಯಾಲಯ ಎರಡು ಪಕ್ಷಗಾರರ ವಾದ ಆಲಿಸಿ ತಡೆಯಾಜ್ಞೆಯನ್ನು ವೆಕೇಟ್ ಮಾಡಿರುತ್ತದೆ ಈಗ ಈ ಪಿಕ್ಷರ್ ರಿಲೀಸ್ ಮಾಡಲಿಕ್ಕೆ ಕಾನೂನಾತ್ಮಕವಾಗಿ ಏನೇ ಪ್ರಾಬ್ಲಮ್ ಇರುವುದಿಲ್ಲ ಈ ಪಿಕ್ಚರ್ಗೆ ಸ್ಟೇ ಕೊಟ್ಟಿರುವುದು ಬಂದು ಹೈದರಾಬಾದ್ನ ಸಿದ್ದು ಸಿವಿಲ್ ಕೋರ್ಟ್ ನ್ಯಾಯಾಲಯ ಈ ಪಿಕ್ಚರ್ ವಿರುದ್ಧ ಸ್ಟೇ ತಗೊಳಕ್ಕೆ ಬಂದಿರುವುದು ಆಂಧ್ರ ಪ್ರದೇಶದ ಒಬ್ಬ ಫೈನಾನ್ಷಿಯರ್ ಇಷ್ಟು ತಗೊಳ್ಳಿಕ್ಕೆ ಮೇನ್ ಉದ್ದೇಶ ಇರೋದು ಇದರಲ್ಲಿ ಪೂರ್ವಕವಾಗಿ ಒಂದು ಕನ್ನಡ ಚಿತ್ರ ಬಿಡುಗಡೆ ಆಗಬಾರ್ದು ಬಿಡುಗಡೆ ಆಗುತ್ತಿರುವ ಪರಭಾಷಿಕ ಚಿತ್ರಗಳಿಗೆ ಹೆಚ್ಚಿನ ಥಿಯೇಟರ್ ಸಿಗಲಿ ಅನ್ನೋ ಏಕೈಕ ಉದ್ದೇಶದಿಂದ ತೊಂದರೆ ಕೊಡಬೇಕೆಂಬ ಏಕೈಕ ಉದ್ದೇಶದಿಂದ ಒಂದು ಕರ್ನಾಟಕ ನಿರ್ಮಾಪಕನಿಗೆ ಮತ್ತು ಒಂದು ಕನ್ನಡ ಸಿನಿಮಾಗೆ ಕ್ಕೊಳಗಾಗಿರುವಂತಹ ಕನ್ನಡ ಸಿನಿಮಾಗೆ ತೊಂದರೆ ಕೊಡಬೇಕೆಂಬ ಏಕೈಕ ಉದ್ದೇಶದಿಂದ ಇಂದು ಹೈದರಾಬಾದ್ನಲ್ಲಿ ಪ್ರಕರಣ ಓಡಿ ತಡೆಯಾಜ್ಞೆ ತಂದಿದ್ದರು ಇಂದು ಆ ತಡೆಯಾಜ್ಞೆಯನ್ನು ನ್ಯಾಯಾಲಯ ವೆಕೇಟ್ ಮಾಡಿರುತ್ತದೆ ಹಾಗೂ ಈ ಪ್ರಕರಣಕ್ಕೂ ಸುಮಾರು ಯಾವುದೇ ಸಂಬಂಧ ಅಂತ ಡೀಟೇಲ್ ಆರ್ಡರ್ ಪಾಸ್ ಮಾಡಿರುತ್ತದೆ ಇದು ದುರುದ್ದೇಶಕ ಪೂರ್ವಕವಾಗಿ ತೊಂದರೆ ಕೊಡಬೇಕೆಂಬ ಉದ್ದೇಶದಿಂದ ಮಾಡಿರುವಂತಹ ಒಂದು ಪ್ರಕರಣ ಆಗಿದ್ರು ಇದರಲ್ಲಿ ಯಾವುದೇ ಸತ್ಯಾಂಶದಿಂದ ಕೂಡಿರುವುದಿಲ್ಲ ಆದ್ದರಿಂದ ದಯವಿಟ್ಟು ಎಲ್ಲ ವೀಕ್ಷಕರಿಗೂ ಕೇಳಿಕೊಳ್ಳುವುದೇನೆಂದರೆ ಈ ಪ್ರಕರಣಕ್ಕೂ ಈ ಪವಿತ್ರ ಮೂವಿನೇತರ್ಕ್ಕೂ ಯಾವುದೇ ಸಂಬಂಧ ಇಲ್ಲ ಇದು ಗೇಮ್ ಚೇಂಜರ್ ಮೂರ ಮಾಡಿರುವಂತಹ ಒಂದು ಗೇಮ್ ಎಂದು ವ್ಯಾಖ್ಯಾನ ನೀಡಿ ಈ ಪ್ರಕರಣವನ್ನು ನ್ಯಾಯಾಲಯ ನೀಡಿದಂಥ ತಡೆಯಾಗಲೂ ವೆಕೇಟ್ ಮಾಡಿರುತ್ತದೆ ಈ ಪಿಕ್ಚರ್ ಬಿಡುಗಡೆ ಮುಂದಿನ ದಿನಾಂಕವನ್ನು ಎಲ್ಲ ಚಿತ್ರತಂಗದವರು ಕೂತು ಮಾತುಕತೆ ಮಾಡಿ ಚಿತ್ರತಂಡ ಅತಿ ಶೀಘ್ರದಲ್ಲಿ ಬಿಡುಗಡೆಯಾಗಲಿದೆ